ಇಂಟರೈಸ್ ಟ್ರಸ್ಟ್ನ ಪೋರ್ಟ್ಫೋಲಿಯೋ ಕಂಪನಿಯಾಗಿರುವ ದೇವಿಹಳ್ಳಿ ಹಾಸನ ಟೋಲ್ವೇ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಇನ್ಸ್ಪೈರ್ ಅವಾರ್ಡ್ 2025 ಅನ್ನು ಶಾಂತಿಗ್ರಾಮ ಟೋಲ್‌ಪ್ಲಾಜಾದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗಣ್ಯ ಅತಿಥಿಗಳು ಮತ್ತು ಸಮುದಾಯದ ಪ್ರಮುಖರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಲತಾ ಕುಮಾರಿ ಐಎಎಸ್, ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ದಂಡಾಧಿಕಾರಿ, ಹಾಸನ್ ಉದ್ಘಾಟಿಸಿದರು. ಅವರ ಜೊತೆಗೆ ಸೈಯದ್ ಅಮಾನುಲ್ಲಾ, ಉಪ ಪ್ರಬಂಧಕ ಹಾಗೂ ಯೋಜನಾ ನಿರ್ದೇಶಕ, ಎನ್ಎಚ್ಎಐ ಅರುಣ್, ಉಪನಿರೀಕ್ಷಕ, ಶಾಂತಿಗ್ರಾಮ ಪೊಲೀಸ್ ಠಾಣೆ ಕರ್ನಲ್ ಕೆಎಸ್ ನಟೇಶ್, ಹೆದ್ದಾರಿ ನಿರ್ವಹಣಾ ಹಾಗೂ ವಾಸಸ್ಥ engineer Satish Kumar KV, cluster head inter trust Sunil CK, ಯೋಜನಾ ಮುಖ್ಯಸ್ಥ ಹಾಗೂ ಇಲಾಖೆ ಮ್ಯಾನೇಜರ್ ಉಪಸ್ಥಿತರಿದ್ದರು. ಇನ್ಸ್ಪೈರ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಸಮೀಪದ ಸರ್ಕಾರಿ ಶಾಲೆಗಳ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶ್ರೇಷ್ಠ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಇದರಲ್ಲಿ ಒಂದನೇ, ಎರಡನೇ ಮತ್ತು ಮೂರನೇ ರ್ಯಾಂಕ್ ಪಡೆದವರು ಹಾಗೂ ಕುಟುಂಬದ ಕಷ್ಟಕರ ಪರಿಸ್ಥಿತಿಯಲ್ಲೂ ಉತ್ತಮ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳು ಒಳಗೊಂಡಿದ್ದರು. ದೇವಿಹಳ್ಳಿ ಹಾಸನ್ ಎನ್ಎಚ್ 75 ಭಾಗದ ಸಮೀಪದ ಸರ್ಕಾರಿ ಹೈಸ್ಕೂಲ್ ಮತ್ತು ಸರ್ಕಾರಿ ವಸತಿ ಶಾಲೆಯ 46 ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳು ಮತ್ತು ಚೆಕ್ಗಳನ್ನು ವಿತರಿಸಿದರು. ಜಿಲ್ಲಾಧಿಕಾರಿ ಮಾತನಾಡಿ, ಯೋಜನಾ ನಿರ್ದೇಶಕ ಹಾಗೂ ಇತರ ಅಧಿಕಾರಿಗಳು ಸರ್ಕಾರಿ ಶಾಲಾ ಮಕ್ಕಳನ್ನು ಪ್ರೋತ್ಸಾಹಿಸುವಲ್ಲಿ ಮತ್ತು ಶಿಕ್ಷಣ, ಸ್ಥಿರತೆಯ ಅಭಿವೃದ್ಧಿ, ಸಮುದಾಯ ಸೇವೆಗಳತ್ತ DHTPL ನೀಡುತ್ತಿರುವ ಬದ್ಧತೆಯನ್ನು ಶ್ಲಾಘಿಸಿದರು. ಜೊತೆಗೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸುರಕ್ಷತೆ ಅತ್ಯಂತ ಮುಖ್ಯವೆಂದು ಹೇಳಿದರು. MB Umesh, TV 46 news Kannada, Sakleshpur.
You are watching TV 46 News Kannada.